ಹೆಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾನು ಕಾರದ್ ಇಡ್ಲಿ ಅಂತ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಅಕ್ಕಿ ತರಿಯಲ್ಲಿ ಮಾಡುವಂಥದ್ದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ತಾನೇ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಚಟ್ನಿ ಏನೂ ಬೇಕಾಗಿಲ್ಲ. ಬಿಸಿ ಬಿಸಿ ಮೇಲೆಗಡೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಅಂತೂ ಅದ್ಭುತವಾಗಿರುತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಇನ್ಸ್ಟೆಂಟಾಗಿ ಆಗೋಗುತ್ತೆ. ಜಾಸ್ತಿ ಹಿಂದಿನ ದಿನವೇ ನೆನೆಸೋ ಅವಶ್ಯಕತೆ ಏನಿಲ್ಲ. 2 to 3 hours ನೆಂದರೆ ಸಾಕು. ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ welcome back to my YouTube channel Tasty Bites. ಈಗ ನಾನು ಒಂದು ಪಾತ್ರೆಯಲ್ಲಿ ಈ ಲೋಟದಲ್ಲಿ ನಾನು ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾವ ಗ್ಲಾಸ್ ತೊಗೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕಡಲೆಬೇಳೆ ತೊಗೊಳ್ತಾ ಇದ್ದೀನಿ. ಕಡಲೆಬೇಳೆ ಅಂತ ಏನು ಸಿಗುತ್ತೆ ಅದನ್ನು ತೊಗೊಂಡಿದ್ದೀನಿ. ಮತ್ತು ಅದೇ ಗ್ಲಾಸಲ್ಲಿ ಕಾಲು ಗ್ಲಾಸು, ಜಾಸ್ತಿ ಬೇಡ, ಕಾಲು ಗ್ಲಾಸು ತೊಗರಿಬೇಳೆ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಉದ್ದಿನ ಬೇಳೆನೂ ಹಾಕ್ಕೊಳ್ಬೋದು, ಹೆಸ್ರು ಬೇಳೆನೂ ಹಾಕ್ಕೊಬೋದು. ನಾನು ಇಲ್ಲಿ ಯಾವುದೇ ರೀತಿ ಯೂಸ್ ಮಾಡ್ತಾ ಇಲ್ಲ. ನೀವು ಬೇಕಾದ್ರೆ ಆಪ್ಷನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೋದು, ಒಂದು ಇಡೀ ಆಗೋಷ್ಟು. ಮತ್ತು ಅದನ್ನು ಸಪ್ರೇಟಲ್ಲಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಅಕ್ಕಿ ತರಿ ಫ್ರೆಂಡ್ಸ್, ನಮ್ಮ ಮಿಲ್ಲಲ್ಲಿ ತರಿ ಮಾಡಿಸ್ಕೊಂಡಿರೋದು ಅಕ್ಕಿ ಏನಿರುತ್ತೆ ಅದನ್ನು ನುಚ್ಚು ಮಾಡಿ ಇಡಿಸ್ಕೊಂಡಿದ್ದೀನಿ. ಅದನ್ನು ಜರಡಿ ಹಿಡಿದು ಇಟ್ಕೊಳ್ಬೇಕಾಗತ್ತೆ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕಾಗತ್ತೆ. ಬೆಚ್ಚಗೆ ಮಾಡಿ ಇಟ್ಕೊಂಡಿದ್ರೆ ಯಾವುದೇ ರೀತಿ ಹುಳ ಬೀಳಲ್ಲ. ಈಗ ಅದನ್ನು ಒಂದು ಸೈಡಿಗೆ ಇಡಬೇಕು. ಈಗ ನಾನು ಮಿಕ್ಸಿ ಜಾರ್ಗೆ ಕೊಬ್ಬರಿ ತುರಿ ಮತ್ತು ಕೊಬ್ಬರಿ ತುರಿ ಬೇಕಾದ್ರೂ ತೊಗೊಬೋದು, ಈ ಥರ ಹಚ್ಚಿ ಬೇಕಾದ್ರೂ ತೊಗೊಬೋದು. ಹಸಿಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀನಿ, ಜೀರಿಗೆ, ಶುಂಠಿ ಮತ್ತು ಕಲ್ಲುಪ್ಪು. ಈಗ ಅದೆಲ್ಲ ಏನು ತೊಗೊಂಡಿದ್ದೀನಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ನೆಂದಿರೋದು ಏನಿದೆ, ನಾವು 2 ಅವರ್ಸ್ ಮುಂಚೆ ನೆನೆಸಿದ್ರು ಸಾಕು, ಅದು ಕಡಲೆಬೇಳೆ ಬೇಗ ನೆನೆಯುತ್ತೆ, ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಏನಿಲ್ಲ. ಈಗ ಮತ್ತೆ ನಾನು ಕೊಬ್ಬರಿ ಮಾತ್ರ ಒಂದು ಸ್ವಲ್ಪ ನುಣ್ಣಗೆ ಮಾಡಿಕೊಂಡು ಅದನ್ನು ಒಂದಕ್ಕೆ ಇವಾಗ ಏನು ಅಕ್ಕಿ ತರಿನ ನೆನೆಸಿ ಇಟ್ಕೊಂಡಿದ್ದೀವಿ ಒಂದು 3 ಅವರ್ಗೆ ಮುಂಚೆ. ಅದಕ್ಕೆ ನಾನು ಆ ನೀರೆಲ್ಲ ಏನು ಎಕ್ಸ್ಟ್ರಾ ಇದೆ ಅದೆಲ್ಲ ಸೋದಿಸ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಕಡಲೆಬೇಳೆ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಈಗ ಅಕ್ಕಿ ತರಿ ಏನು ನೆಂದಿದೆ ಅದನ್ನು ಫುಲ್ಲು ನೀರು ಈ ರೀತಿ ಬಗ್ಗಿಸ್ಕೊಳ್ಬೇಕಾಗತ್ತೆ. ನಮಗೆ ನೀರಂಶ ಜಾಸ್ತಿ ಏನು ಬೇಡ. ಈಗ ನಾನು ತರ್ತರಿಯಾಗಿ ರುಬ್ಕೊಂಡಿರೋ ಕೊಬ್ಬರಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ, ಅಕ್ಕಿ ತರಿಗೆ ಹಾಕೊಳ್ತಾ ಇದ್ದೀನಿ. ಈಗ ಏನೇನು ಮೆಣಸಿನ್ಕಾಯಿ, ಶುಂಠಿ, ಉಪ್ಪು ಎಲ್ಲ ಏನೇನು ಜೀರಿಗೆ ಏನೇನು ಇಟ್ಕೊಂಡಿದ್ದೆ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೇನೆ ಕಡಲೆಬೇಳೆ ಮತ್ತು ತೊಗರಿಬೇಳೆ ಏನು ನೆನೆಸಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ತರ್ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಸ್ವಲ್ಪ ಪಲ್ಸ್ ಮೋಡಲ್ಲಿ ನೀವು ತಿರುಗಿಸ್ಕೊಂಡ್ರೆ ಸಾಕು, ಜಾಸ್ತಿ ನುಣ್ಣಗಾಗೋ ಅವಶ್ಯಕತೆ ಇಲ್ಲ. ದೋಸೆಗೆಲ್ಲ ಆದರೆ ನುಣ್ಣಗೆ ಮಾಡ್ಕೊಳ್ಬೇಕಾಗತ್ತೆ. ಇದು ಇಡ್ಲಿ ಆಗಿರೋದ್ರಿಂದ ನಮಗೆ ನುಣ್ಣಗೇನು ಬೇಡ, ನಮಗೆ ಆಗೋದು ಕಡಲೆಬೇಳೆ ಅನ್ನೋದು ಸಿಗ್ತಾ ಇದ್ದರೆ ನಮಗೆ ಚೆನ್ನಾಗಿರುತ್ತೆ. ಈಗ ಅದೇ ಇದಕ್ಕೆ ಇನ್ನೊಂದ್ಸತಿ ಹಾಕ್ಕೊಂಡು ಅದನ್ನು ಪಲ್ಸ್ ಮೂಡಾಗೆ ತಿರುಗಿಸ್ಕೊಂಡು ಈ ರೀತಿ ತರ್ತರಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ನೀವು ಮಿಕ್ಸಿಗೆ ಬೇಕಾದ್ರೂ ಹಾಕ್ಕೊಳ್ಬೋದು ಸೋಡಾನ, ಅಡುಗೆ ಸೋಡಾನ. ನಾನು ಇಲ್ಲಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬೇಡ, ಸಾಫ್ಟ್ ಬರೋಕ್ಕೋಸ್ಕರ ಒಂದು ಚೂರೇ ಚೂರು ಅಡುಗೆ ಸೋಡಾ ಬಳಸ್ಕೊಳ್ತಾ ಇದ್ದೀನಿ. ಈಗ ಅದನ್ನೆಲ್ಲಾನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಖಾರ ಮತ್ತು ಕಡಲೆಬೇಳೆ ಸಪ್ರೇಟ್ ಸಪ್ರೇಟ್ ಆಗಿತ್ತಲ್ಲ, ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಒಂದೇ ರೀತಿ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಕ್ಕಿ ತರಿ ಮತ್ತು ಕೊಬ್ಬರಿ ಮತ್ತು ಕಡಲೆಬೇಳೆ ಪೇಸ್ಟ್ ಏನು ಮಾಡ್ಕೊಂಡಿದ್ದೀವಿ ಅದೆಲ್ಲನೂ ಖಾರ ಎಲ್ಲ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ನಾನು ನೀರಂಶ ಯಾವುದೇ ರೀತಿ ಬಳಸಿಲ್ಲ, ಅದು ಏನು ನೆನೆಸ್ಕೊಂಡಿದ್ದೆ ಅಷ್ಟೇ. ಆ ಮಿಕ್ಸಿಗೂ ಅಷ್ಟೇ ಯಾವುದೇ ರೀತಿ ನೀರು ಹಾಕಿ ಇದು ಮಾಡ್ಕೊಂಡಿಲ್ಲ. ಈಗ ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಇಲ್ಲಿ ಕರಿಬೇವನ್ನ ನಾನು ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಇದು ಪುದೀನ ಬೇಕಾದ್ರೆ ನೀವು ಹಾಕ್ಕೊಳ್ಬೋದು, ಆಪ್ಷನಲ್ ಅದು. ಇದನ್ನೆಲ್ಲ ಸಣ್ಣಗೆ ಹಚ್ಕೊಂಡು ಮತ್ತು ಈರುಳ್ಳಿನೂ ಸಣ್ಣಗೆ ಹಚ್ಕೊಳ್ಬೇಕಾಗತ್ತೆ. ನಾನು ಇದಕ್ಕೆ ತೋರಿಸಿದ್ದೀನಲ್ಲ ಖಾರ ಒಬ್ಬಟ್ಟಿಗೆ ಎಷ್ಟು ಸಣ್ಣಗೆ ಹಚ್ಬೇಕು ಅಂತ, ಅಷ್ಟು ಸಣ್ಣಗೆ ಹಚ್ಕೊಂಡಿದ್ದೀನಿ. ಅದನ್ನೆಲ್ಲ ಅದೇನು ರುಬ್ಬಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ವಿ, ಅದಕ್ಕೆ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ಫುಲ್ಲು ಬೆರಿಬೇಕಾಗತ್ತೆ. ನೀವು ಈರುಳ್ಳಿ ತಿನ್ನಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬರೀ ಸೊಪ್ಪುಗಳು ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಅದೂ. ಈರುಳ್ಳಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ ಅಷ್ಟೇ. ಇದು ಯಾವುದೇ ರೀತಿ ಒಂದು 10 ನಿಮಿಷ ಬಿಡಬೇಕು ಅನ್ನೋದು ಏನೂ ಇಲ್ಲ. ನಾವು ಮಿಕ್ಸಿ ಮಾಡ್ಕೊಂಡಿದ್ದ ತಕ್ಷಣ ಇದು ಏನೇನು ಹಚ್ಕೊಂಡಿದ್ವಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಂಗೆ ಡೈರೆಕ್ಟಾಗಿ ಇಟ್ಕೊಳ್ಬೋದು. ನೋಡಿ, ಈಗ ನಾನು ಇಡ್ಲಿ ಪಾತ್ರೆಗೆ ತುಪ್ಪ ಬಳಿದ್ಬಿಟ್ಟು ಈಗ ಇಡ್ಲಿದು ಏನಿತ್ತು ಅದನ್ನೆಲ್ಲ ತಟ್ಟೆಗೆ ಇಟ್ಬಿಟ್ಟು ಎಲ್ಲನೂ ಒಂದು ತಟ್ಟೆಗೆ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಸ್ಟ್ಯಾಂಡ್ಗೆ ನಾನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ನೀವೇನಾದರೂ ಇಡ್ಲಿ ಪಾತ್ರೆ ಇತ್ತು ಅಂದರೆ ಅದರಲ್ಲೂ ಇಡ್ಬೋದು. ಈಗ ನೋಡಿ, ನಾನು ಎಲ್ಲ ತಟ್ಟೆಗೂ ಇಡ್ಲಿ ಇಟ್ಬಿಟ್ಟು ಆಲ್ರೆಡಿ ಬಿಸಿ ಮಾಡಿದ್ದೀನಿ ಕುಕ್ಕರ್ನ, ಅದರೊಳಗೆ ಇಟ್ಬಿಟ್ಟು 20 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಯಾವುದೇ ರೀತಿ ವಿಸಿಲ್ ಹಾಕ್ಬಾರ್ದು, 20 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಅದು ಚೆನ್ನಾಗಿ ಬೇಯಬೇಕು. ಇದು ಖಾರದ್ದಾಗಿರೋದ್ರಿಂದ ಲೇಟೇ ಬೇಯೋದು, 20 ನಿಮಿಷ ಬೇಕು, 20ರಿಂದ 25 ನಿಮಿಷ, 20 ನಿಮಿಷ ಸಾಕು. ಅಕಸ್ಮಾತ್ ಇನ್ನೂ ಬೆಂದಿಲ್ಲ ಅಂತಂದರೆ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ನೋಡಿ, ಇದು ಬಿಸಿ ಬಿಸಿನೇ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಚಟ್ನಿ, ಉಪ್ಪಿನಕಾಯಿ ಏನೂ ಬೇಕಾಗಿಲ್ಲ. ಬಿಸಿ ಬಿಸಿ ಹಿಂಗೆ ತುಪ್ಪ ಹಾಕ್ಕೊಂಡು ತಿಂತಾರೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇನ್ನೊಂದು ಚಾನಲ್ ಲಿಂಕು AMMU CREATIONS ಅಂತ, ಅದರಲ್ಲಿ ಸ್ಯಾರಿ ಕುಚ್ ಡಿಸೈನ್ಸ್ ಎಲ್ಲ ಹೇಳ್ಕೊಂಡು ಕೊಡ್ತೀನಿ. ಬಿಗಿನರ್ಸ್ ಅಂತೂ ಆರಾಮಾಗಿ ಕಲಿಬೋದು. ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.